ನಾನ್ಯಾಕೆ ಹೀಲ್ ಆಗ್ತಾ ಇಲ್ಲ? ಇಷ್ಟೆಲ್ಲ ಬೇರೆ ಬೇರೆ ರೀತಿಯ ಪದ್ಧತಿಗಳನ್ನ ಅಳವಡಿಸ್ಕೊಂಡಾಯ್ತು, ಕೆಮಿಕಲ್ಸ್ ಟ್ರೈ ಮಾಡಾಯಿತು, ಲೈಫ್ ಸ್ಟೈಲಲ್ಲಿ ಚೇಂಜಸ್ ಮಾಡ್ಕೊಂಡಿದ್ದೀನಿ, ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡ್ಕೊಂಡಿದ್ದೀನಿ, ಆದರೂ ನನ್ನ ಈ ಅನಾರೋಗ್ಯ ಯಾಕೆ ಬಿಟ್ಟು ಹೋಗ್ತಾ ಇಲ್ಲ? ಏನಪ್ಪ ಇದು ಮತ್ತೆ ಮತ್ತೆ ಹಿಂದಿರುಗಿ ಬರ್ತಾ ಇದೆ ಸಮಸ್ಯೆ, ಯಾಕೆ ಈ ಅನಾರೋಗ್ಯಕ್ಕೆ ಪರಿಹಾರನೇ ಇಲ್ಲ? ಈ ಥರದೊಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀವು ಕೂಡ ಸಿಕ್ಕಾಕೊಂಡಿದ್ದೀರಾ. ಹಾಗಾದ್ರೆ ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಯಾಕೆ ನೀವು ಹೀಲ್ ಆಗ್ತಾ ಇಲ್ಲ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ನಮಸ್ಕಾರ ವೀಕ್ಷಕರೇ. ನಮ್ಮಲ್ಲಿ ಎಷ್ಟೋ ಜನಕ್ಕೆ ಇರುವಂತಹ ಸಣ್ಣ ಪುಟ್ಟ ಕಾಯಿಲೆಗಳಿಂದ ಹಿಡಿದು ತುಂಬ ದೊಡ್ಡ ದೊಡ್ಡ ಪ್ರಮಾಣದ ಕ್ರಾನಿಕ್ ಡಿಸೀಸಸ್ವರೆಗೂ ಯಾಕೋ ಈ ಸಮಸ್ಯೆ ವಾಸಿನೇ ಆಗ್ತಾ ಇಲ್ವಲ್ಲ ಅನ್ನೋ ಥರದ್ದೊಂದು ಚಡಪಡಿಕೆ, ಹಿಂಸೆ ಅಥವಾ ಯಾತನೆ ತುಂಬ ವರ್ಷಗಳಿಂದ ಅನುಭವಿಸ್ತಾ ಇರ್ತಾರೆ. ಅದರಲ್ಲೂ ಸುಮಾರು ಬೇರೆ ಬೇರೆ ಮೆಥಡ್ಸ್ಗಳನ್ನೆಲ್ಲ ಅಡಾಪ್ಟ್ ಮಾಡ್ಕೊಂಡ್ಮೇಲೆ ತಾತ್ಕಾಲಿಕವಾಗಿ ಪರಿಹಾರ ಸಿಕ್ಕಿ ಮತ್ತೆ ಅದೇ ಥರದ ಸಮಸ್ಯೆಗೆ ಅದೇ ಸರ್ಕಲ್ಗೆ ಬೀಳೋ ಥರ ಆಗ್ತಾ ಇರುತ್ತೆ. ಇವತ್ತು ನಾನು ನಿಮಗೆ ನೀವು ಕೆಮಿಕಲ್ಗಳನ್ನ ತಗೊಂಡು ಡಯಟ್ ಚೇಂಜ್ ಮಾಡಿ ಅಥವಾ ಎಕ್ಸಸೈಸಸನ್ನೆಲ್ಲ ಮಾಡಿ ಅಥವಾ ಬೇರೆ ಬೇರೆ ಥರದ ಲೈಫ್ ಸ್ಟೈಲ್ ಚೇಂಜಸ್ ಮಾಡಿಯೂ ಕೂಡ ನಿಮ್ಮ ದೇಹ ಚಿಕಿತ್ಸೆಗೆ ಯಾಕೆ ರಿಸೆಪ್ಟಿವ್ ಆಗಿಲ್ಲ, ಸ್ಪಂದಿಸ್ತಾ ಇಲ್ಲ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಣ. ಯಾಕೆಂದರೆ ನೀವು ಯಾವುದೇ ಮೊಡಾಲಿಟಿನ ಯೂಸ್ ಮಾಡಿ, ಯಾವುದೇ ಚಿಕಿತ್ಸಾ ಪದ್ಧತಿಯನ್ನು ಯೂಸ್ ಮಾಡಿ ಈ ಒಂದು ಅಂಶವನ್ನು ಅರ್ಥ ಮಾಡ್ಕೊಳ್ಳದೆ ಇದ್ದರೆ ನಿಮ್ಮ ದೇಹ, ನಿಮ್ಮ ಮನಸ್ಸು ಯಾಕೆ ಅದು ಯಾವುದೇ ಚಿಕಿತ್ಸೆಗೆ ಸ್ಪಂದಿಸ್ತಾ ಇಲ್ಲ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳದೆ ಇದ್ದರೆ ಖಂಡಿತವಾಗಿಯೂ ನಿಮಗೆ ಒಂದು ಗುಡ್ ಮತ್ತು ಲಾಸ್ಟಿಂಗ್ ರಿಸಲ್ಟ್ಸ್ ನಿಮ್ಮ ಮಾನಸಿಕ ಆಗಿರ್ಬೋದು, ದೈಹಿಕ ಆಗಿರ್ಬೋದು, ಆರೋಗ್ಯದ ನಿಟ್ಟಿನಲ್ಲಿ ಸಿಗೋಕೆ ಸಾಧ್ಯ ಇಲ್ಲ. ಸೊ ನಂಬರ್ ಒನ್, ಪ್ರಾಬಬಲಿ ನೀವು ಈ ಎಲ್ಲ ಬೇರೆ ಬೇರೆ ಮೆಥಡ್ಗಳಲ್ಲಿ ಕೇವಲ ಸಿಂಪ್ಟಮ್ಸನ್ನು ಮಾತ್ರ ಅಡ್ರೆಸ್ ಮಾಡ್ತಾ ಇರ್ತೀರಾ ಅನ್ಸುತ್ತೆ. ಅಂದರೆ ನೀವು ಇದಕ್ಕೆ ಪರಿಹಾರ ಹುಡುಕಬೇಕು ಅಂದರೆ ನಿಮ್ಮ ದೇಹ, ಮನಸ್ಸು ಮತ್ತು ನಿಮ್ಮ ಒಳಗಡೆ ಇರುವ ಆತ್ಮ, ಸ್ಪಿರಿಟ್ ಅಂತ ನಾವೇನು ಹೇಳ್ತೀವಿ, ಈ ಮೂರೂ ಶಕ್ತಿಯನ್ನು ಇಂಟಿಗ್ರೇಟ್ ಮಾಡುವಂಥ ಯಾವುದಾದ್ರೂ ಒಂದು ಪದ್ಧತಿಯನ್ನು ಅಳವಡಿಸ್ಕೊಳ್ಬೇಕು. ಅದು ನೀವು ಯಾರಾದರೂ ಈ ಮೂರು ವಿಚಾರಗಳನ್ನು ನಿಮಗೆ ತಿಳಿಸಿ ಹೇಳಿ ಆ ಒಂದು ನಿಟ್ಟಿನಲ್ಲಿ ನಿಮಗೆ ಪರಿಹಾರ ಕೊಡೋರಂತಹ ಒಬ್ಬ ಕೌನ್ಸಿಲರ್ ಇರಬಹುದು, ಥೆರಪಿಸ್ಟ್ ಇರಬಹುದು, ಅಥವಾ ಬೇರೆ ಯಾವುದೇ ಫಿಸಿಷಿಯನ್ ಇರಬಹುದು. ನಿಮ್ಮ ಆ ಅಷ್ಟು ಡೈನಮಿಕ್ಸ್ ಏನು ನಮ್ಮ ಒಳಗಡೆ ಇದೆ, which influences the health, ಅದನ್ನು ಅಡ್ರೆಸ್ ಮಾಡುವಂಥ ಒಂದು ಚಿಕಿತ್ಸಾ ಪದ್ಧತಿ ಆಗಿರಬೇಕು. ಇಲ್ಲ ಅಂತಂದರೆ ಹೇಗೆ ಒಂದು ಕಾರಿಗೆ ನಾಲ್ಕು ವೀಲ್ಗಳು ಬೇಕೋ ಚೆನ್ನಾಗಿ ಓಡೋಕ್ಕೆ, ಅದರಲ್ಲಿ ಒಂದು ವೀಲನ್ನು ಮಾತ್ರ ನೀವು ತುಂಬ ಚೆನ್ನಾಗಿ ಸರ್ವಿಸ್ ಮಾಡಿ ತುಂಬ ಹೊಸದು ಹಾಕಿ ಇನ್ನು ಮೂರು ವೀಲಿನ ಬಗ್ಗೆ ಗಮನನೇ ಕೊಡದೇ ಇದ್ದರೆ ಗಾಡಿ ಎಷ್ಟೇ ಚೆನ್ನಾಗಿ ಫಸ್ಟ್ ವೀಲ್ ಇದ್ದರೂ ಓಡೋದಿಲ್ವೋ, ಅದೇ ಥರ ನಿಮ್ಮ ದೇಹದ ಮಾತ್ರ ನೀವೆಲ್ಲ ಇನ್ವೆಸ್ಟಿಗೇಷನ್ ಮಾಡಿಸಿ ನಿಮ್ಮ ಭಾವನೆ, ನಿಮ್ಮ ಆಲೋಚನೆ, ನಿಮ್ಮ ಚೈತನ್ಯ, ನಿಮ್ಮ Energy ಇದು ಯಾವುದನ್ನು ನೀವು ಗಮನಿಸ್ತಾ ಇಲ್ಲ ಅಂತಾದರೆ ನಿಮ್ಮ ಆರೋಗ್ಯದ ವಿಚಾರದಲ್ಲಿ ನೀವು ಖಂಡಿತ ರಿಸಲ್ಟ್ಸ್ ತಗೊಳ್ಳೋಕ್ಕೆ ಆಗೋದಿಲ್ಲ. ಇನ್ನು ಎರಡನೇ ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ನಿಮ್ಮ ಈ ನರ್ವ್ಸ್ ಏನಿದೆ, ನರ್ವಸ್ ಸಿಸ್ಟಮ್ ಏನಿದೆ, ಅದು ಸರ್ವೈವಲ್ ಮೋಡಲ್ಲಿ ಸ್ಟಕ್ ಆಗೋಗಿರುತ್ತೆ. ಅಂತಂದರೆ ಬೇರೆ ಬೇರೆ ಕಾರಣಗಳಿಗೆ ಆತಂಕ ಅಥವಾ ಭಯ ಅಥವಾ ಚಡಪಡಿಕೆ ಅಥವಾ ಏನೋ ಒಂದು ಆತುರತೆ ಅಥವಾ ಬೇರೆ ಏನೋ ಒಂದು ಟ್ರೊಮ್ಯಾಟಿಕ್ ಶಾಕ್ ಇರ್ಬೋದು, ಈ ಥರದ್ದು ಫ್ಲೈಟ್ ಆ್ಯಂಡ್ ಫೈಟ್ ರೆಸ್ಪಾನ್ಸ್ ಅಂತ ಹೇಳ್ತೀವಿ. ಅಂದರೆ ಆ ಒಂದು ತುರ್ತು ಪರಿಸ್ಥಿತಿ, ಆ ಗಾಬರಿಯಲ್ಲಿ ನಿಮ್ಮ ಮನಸ್ಸು ಆ ಆರೋಗ್ಯದ ಕಡೆಗೆ ನೀವು ಮಾಡ್ತಾ ಇರೋ ಪ್ರಯತ್ನವನ್ನೂ ಕೂಡ ತುಂಬ ಆ್ಯಂಕ್ಷಸ್ ಆಗೇ ನೋಡ್ತಾ ಇರುತ್ತೆ. ಆ ಥರ ಆದಾಗ ನಿಮ್ಮ ಮನಸ್ಸು, ಓ ಆಲ್ರೆಡಿ ಇಷ್ಟೊಂದೆಲ್ಲ ಟೆನ್ಷನ್ ಇದೆ, Stress ಇದೆ, ಇದ್ಯಾವುದಪ್ಪ ಇದು ಹೊಸ ಪರಿಹಾರ, ಇದು ಇನ್ನೂ ಸ್ಟ್ರೆಸ್ಸನ್ನೇ ತೊಗೊಂಡು ಬರ್ತಾ ಇದೆ. ಯಾಕಂದರೆ ನೀವು ಆ ಅಪ್ರೋಚನ್ನು ಕೂಡ ಅಯ್ಯೋ ಇದು ಮಾಡ್ತಾ ಇದ್ದೀನಿ, ಇದ್ರಲ್ಲಿ ರಿಸಲ್ಟ್ಸ್ ಬರುತ್ತೋ ಇಲ್ವೋ, ಈ ಹಿಂದೆ ಇದನ್ನೆಲ್ಲ ಮಾಡಿದ್ದೀನಿ, ಇದ್ರಲ್ಲಿ ರಿಸಲ್ಟ್ಸ್ ಬರುತ್ತಾ, ಇದ್ರಲ್ಲಿ ರಿಸಲ್ಟ್ಸ್ ಬರದೇ ಇದ್ರೆ ನೆಕ್ಸ್ಟ್ ಏನು ಮಾಡಲಿ, ಈ ಥರ ಆ ಒಂದು ಸೊಲ್ಯೂಷನ್ ಅಡಾಪ್ಟ್ ಮಾಡ್ಕೊಳ್ಳೋ ಮೈಂಡ್ಸೆಟ್ಟು ಕೂಡ ಇದೇ ಒಂದು ಸರ್ವೈವಲ್ ಮೋಡ್, Stress ಮೋಡಲ್ಲೇ ಓಡ್ತಾ ಇರೋದ್ರಿಂದ ಅದರ ಪರಿಹಾರದ ಕಡೆಗೆ ಸ್ಪಂದಿಸಬೇಕು, ಅದು ಏನು ತಿಳಿಸ್ಕೊಡ್ತಾ ಇದೆಯೋ ಅದ್ರ ಕಡೆ ಓಪನಿಂಗ್ ಆಗಬೇಕು ಅನ್ನುವಂಥ ಒಂದು ಸೆಟಪ್ ನಿಮ್ಮಲ್ಲಿ ಇರೋದಿಲ್ಲ. ಸೊ ನೀವು ಈ ಆ್ಯಂಕ್ಷಸ್ನೆಸ್ಸು, ಈ Stress ಅಥವಾ ಈ ಪ್ಯಾನಿಕ್ ಅಥವಾ ಈ ಒಂದು ಫ್ಲೈಟ್ ರೆಸ್ಪಾನ್ಸ್, ಫೈಟ್ ರೆಸ್ಪಾನ್ಸ್ ಅನ್ನ ಹೇಳದ್ನಲ್ಲ, ಆ ಗಾಬರಿಯ ಆ ಒತ್ತಡದ ವಾತಾವರಣವನ್ನ ಮೊದಲು ಶಿಫ್ಟ್ ಮಾಡ್ಕೊಳ್ಳೋದ್ರ ಕಡೆ ವರ್ಕ್ ಮಾಡಿದ್ರೆ ಆಗ ನೀವು ಯಾವುದೇ ಮೆಥಡ್ ಅಡಾಪ್ಟ್ ಮಾಡಿಕೊಂಡ್ರು ಎಸ್ ಇದು ಪರಿಹಾರ, ಇದನ್ನ ಸಮಸ್ಯೆ ಪರಿಹಾರ ಆಗತ್ತೆ, ಇದು ಬಂದ್ಮೇಲೆ ನಂಗೆ ಒಳಿತಾಗತ್ತೆ ಅನ್ನುವಂಥ ಒಂದು ಹೀಲ್ ಆ್ಯಂಡ್ ರಿಲ್ಯಾಕ್ಸ್ಡ್ ಮೋಡಿಗೆ ಸಿಸ್ಟಮ್ ಶಿಫ್ಟ್ ಆಗುತ್ತೆ. ಆಗ ನೀವು ಅಡಾಪ್ಟ್ ಮಾಡ್ಕೊಳ್ಳೋದು ಯಾವುದನ್ನಾದರೂ ನೀವು ಸಂಪೂರ್ಣವಾಗಿ ಅಂಗೀಕಾರ ಮಾಡಿದ್ರೆ ಅದರಿಂದ ಖಚಿತವಾದ ಬದಲಾವಣೆಯನ್ನ ನೀವು ನೋಡ್ಬೋದಾಗಿದೆ. ಸೊ ಎರಡನೇದನ್ನ ನೀವು ಖಂಡಿತ ಗಂಭೀರವಾಗಿ ಪರಿಗಣಿಸ್ಬೇಕು. ಇನ್ನು ಮೂರನೇದು, ನಿಮ್ಮ ಹಳೆಯ ಟ್ರಾಮಾನ ನೀವು ಅಡ್ರೆಸ್ ಮಾಡಿರಲ್ಲ. ಎಷ್ಟು ಸಾರಿ ನಾನು ಎಷ್ಟೋ ವಿಡಿಯೋಗಳಲ್ಲಿ ಈ ವಿಚಾರವಾಗಿ ಹೇಳಿದ್ದೀನಿ, ಆದರೂ ಕೂಡ ಈಗಲೂ ಕೂಡ Therapy ಕ್ಲೈಂಟ್ಗಳು ಕನ್ಸಲ್ಟೇಷನ್ ಬಂದಾಗ ಅದು ಇಪ್ಪತ್ತು ವರ್ಷದ ಹಿಂದೆ ಆಗಿದ್ದಲ್ವಾ ಮೇಡಮ್, ಅದು ಬಿಡಿ ಮೇಡಮ್ ನಾನು ಮರ್ತು ಬಿಟ್ಟಿದ್ದೀನಿ, ಅದು ಐದು ವರ್ಷದ ಹಿಂದೆ ನಾನು ನೆನಪು ಮಾಡ್ಕೊಳ್ಳೋಕ್ಕೂ ಇಷ್ಟಪಡಲ್ಲ ಅಂತ ಅದನ್ನು ಮತ್ತೆ ಮತ್ತೆ ಡಬ್ಬಿ ಟೈಟಾಗಿ ಮುಚ್ಚಿ ನನಗೆ ಈಗೇನೋ ಪ್ರಾಬ್ಲಮ್ ಇದೆ ಅದು ಓಪನ್ ಆಗಿಬಿಡ್ಬೇಕು ಅಂತ ಅನ್ಕೊಳ್ತಾ ಇರ್ತಾರೆ, which is not possible. ಯಾಕೆಂದರೆ ನೀವು ನಿಮ್ಮ ಕಾಯಿಲೆಗೆ ಅತ್ಯಂತ ಸೂಕ್ತವಾದ ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ರು, ಅತ್ಯಂತ ಸೂಕ್ತದಲ್ಲಿ ಸೂಕ್ತವಾದ ಆಹಾರವನ್ನು ತಗೊಳ್ತಾ ಇದ್ರು, ತುಂಬ ನ್ಯೂಟ್ರಿಷನಿಸ್ಟ್ ಆಗಿ ನ್ಯೂಟ್ರಿಷನ್ಸ್ ಥರನೇ ನೀವೆಲ್ಲ ಫಾಲೋ ಮಾಡ್ತಾ ಇರೋಷ್ಟು ಫುಲ್ಲು ಅದ್ರ ಒಳಗಡೆ ಪರಿಣತಿ ಪಡೆದಿದ್ರೂ ಕೂಡ ನಿಮ್ಮ ಒಳಗೆ ಎನರ್ಜಿಯನ್ನು ತಿಂತಾ ಇರುವಂತಹ ಭಾವನಾತ್ಮಕ ಒತ್ತಡದ ಹೊಟ್ಟೆ ತುಂಬಿಸದೇ ಇದ್ರೆ, ಅದನ್ನು ಸಮಾಧಾನ ಮಾಡದೇ ಇದ್ರೆ, ನೀವು ತಗೊಳ್ಳೋದೆಲ್ಲ ಒಂದು ದೊಡ್ಡ ಟ್ಯಾಂಕ್ಗೆ ನೀರು ತುಂಬಿ ಅದರಲ್ಲಿ ಒಂದು ನಾಲ್ಕು ರಂಧ್ರಗಳನ್ನು ಮಾಡಿ ಲೀಕ್ ಮಾಡೋ ಥರ ಆಗೋದಿಲ್ವೇ? ಆದ್ರಿಂದ ಅರ್ಥ ಮಾಡ್ಕೊಳ್ಳಿ, it is all about understanding that ನೀವು ಹೀಲ್ ಆಗ್ತಿಲ್ಲ ಅಂದರೆ, ಆದರೆ ಈಗಲೂ ಯಾವುದೋ ಒಂದು ಅನ್ರಿಸಾಲ್ವ್ಡ್ ಟ್ರಾಮಾ ಇದೆ, ಒತ್ತಡ ಇದೆ, ಬೇಜಾರಿದೆ, ಬೇಸರ ಇದೆ, ಅಥವಾ ಯಾವುದೋ ಒಂದು ಆಘಾತದ ಆ ಛಾಯೆ ಈಗಲೂ ಇದೆ, ಅದನ್ನ ಇನ್ನೂ ಆಳವಾಗಿ ಇಳಿದು ಅದನ್ನು ನೀವು ತೆಗಿಬೇಕಾಗತ್ತೆ, ಪರಿವರ್ತನೆ ಮಾಡಬೇಕಾಗತ್ತೆ. ಇದು ಮರೆಯೋದಲ್ಲ, ಇದನ್ನು ಟ್ರಾನ್ಸ್ಫಾರ್ಮ್ ಮಾಡೋದು, ಇದನ್ನು ಪರಿವರ್ತನೆ ಮಾಡ್ಕೊಳ್ಳುವಂಥದ್ದು. ಆ ಒಂದು ಮೂರನೇ ಹಂತದ ಏನು ಮಾಹಿತಿ ಇದೆ ಅದು ತುಂಬಾನೇ ಮುಖ್ಯವಾದದ್ದು. ನಮ್ಮಲ್ಲಿ ತುಂಬ ಜನಕ್ಕೆ ಕಾಯಿಲೆ ಬರೋದೇ ಎಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ಜನಕ್ಕೆ ಭಾವನಾತ್ಮಕ ಒತ್ತಡಗಳನ್ನ ಹ್ಯಾಂಡಲ್ ಮಾಡಿದೆ, ಅದನ್ನೇ ಅಡ್ರೆಸ್ ಮಾಡದೆ ನಾನು ಇನ್ನೊಂದೇನೋ ಮಾಡ್ತೀನಿ ಅಂದರೆ ಸಮಸ್ಯೆ ಅಲ್ಲಿ ತಾತ್ಕಾಲಿಕವಾಗಿ ಚೆನ್ನಾಗಾಗಿ ಬೇರೆ ರೂಟ್ ತಗೊಳುತ್ತೆ ಅಷ್ಟೇ, ಬೇರೆ ಬೇರೆ ಸಮಸ್ಯೆ ರೀತಿ ವಾಪಸ್ ಬರ್ತಾ ಇರುತ್ತೆ ಅಷ್ಟೇ.
ಇನ್ನು ನಾಲ್ಕನೇದು ಅತ್ಯಂತ ಮುಖ್ಯವಾದದ್ದು, ನಿಮಗೆ ಟ್ರಸ್ಟ್ ಹೊರಟೋಗಿದೆ ಯಾವುದೋ ಪದ್ಧತಿ ಮೇಲೋ ಅಥವಾ ಯಾವುದೋ ಒಂದು ಚಿಕಿತ್ಸಾ ವಿಧಾನದ ಮೇಲೋ ಅಥವಾ ನೀವು ಚೆನ್ನಾಗಿ ಆಗ್ತಿರೋ ಅನ್ನೋದ್ರ ಮೇಲೋ. ಎಲ್ಲದಕ್ಕಿಂತ ವರ್ಸ್ಟ್ ಏನು ಗೊತ್ತಾ, ನಿಮಗೆ ನಿಮ್ಮ ಮೇಲೆ ಟ್ರಸ್ಟ್ ಹೊರಟೋಗಿರುತ್ತೆ. ಯಾಕಂದರೆ ಅಯ್ಯೋ ನಾನು ಇದನ್ನೆಲ್ಲ ಪ್ರಯತ್ನ ಪಟ್ಟೆ, ನಂಗೆ ಇದು ವರ್ಕೌಟ್ ಆಗಲ್ಲ, ಇದು ಸರಿ ಹೋಗಲ್ಲ, ಇದರಿಂದ ನನಗೆ ಆಗಲ್ಲ ಅನ್ನೋ ಥರದ ಮನಸ್ಥಿತಿ ಬಂದಾಗ, ನಮ್ಮ ಮೇಲೆ ನಮಗೆ ನಂಬಿಕೆ ಹೊಟ್ಟೋದಾಗ, ನಮ್ಮ ಮೂಲಕ ನಾವು ಅಡಾಪ್ಟ್ ಮಾಡ್ಕೊಳ್ಳುವಂಥ ಯಾವುದೋ ಒಂದು ಪದ್ಧತಿ ನಮಗೆ ಪರಿಹಾರ ಕೊಡೋಕ್ಕೆ ಸಾಧ್ಯ ಇದೆಯಾ? ಖಂಡಿತ ಇಲ್ಲ. ಅದರಿಂದ ಇಲ್ಲಿ ಮತ್ತೆ ನಿಮ್ಮ ಮೇಲೆ ನೀವು ಟ್ರಸ್ಟ್ ರೀಬಿಲ್ಡ್ ಮಾಡ್ಕೊಳ್ಳೋಕೆ ಬೇಬಿ ಸ್ಟೆಪ್ಸ್, ಚಿಕ್ಕ ಚಿಕ್ಕ ಹೆಜ್ಜೆಯನ್ನು ತಗೊಂಡು ನಿಮ್ಮ ಮೇಲೆ ನೀವೇ ಆ ಕಾನ್ಫಿಡೆನ್ಸ್ನ ವಾಪಸ್ ತಗೊಂಡು ಮತ್ತು ಯಾವ್ದು ಅಡಾಪ್ಟ್ ಮಾಡ್ಕೊಳ್ಬೇಕು ಅಂತಿದ್ರೋ ಹೊಸದು ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಮಾಹಿತಿ ಪಡ್ಕೊಂಡು ತಿಳ್ಕೊಂಡು, ಎಸ್ ಇದು ಈ ಇಷ್ಟು ಹಳೆಯ ವಿಧಾನಗಳಲ್ಲಿ ಈ ಆಸ್ಪೆಕ್ಟ್ಸ್ಗಳನ್ನು ನಾನು ಕವರ್ ಮಾಡಿರಲಿಲ್ಲ. ಅದು ನಿಮ್ಮ ಚೈತನ್ಯದ ಬಗ್ಗೆ ತಿಳ್ಕೊಳ್ಳೋದಿರ್ಬೋದು, ಆತ್ಮದ ಬಗ್ಗೆ ಆಧ್ಯಾತ್ಮಿಕವಾಗಿ ಅರ್ಥ ಮಾಡಿಕೊಂಡು ಈ ಸಮಸ್ಯೆಯ ಮೂಲವನ್ನು ಭೇದಿಸುವಂಥದ್ದಿರಬಹುದು, ಅಥವಾ ಭಾವನಾತ್ಮಕ ಒತ್ತಡಗಳನ್ನು ಅಡ್ರೆಸ್ ಮಾಡಿ ಇದನ್ನು ಸರಿ ಮಾಡ್ಕೊಳ್ಳುವಂಥದ್ದಿರಬಹುದು, ಅಥವಾ ತನ್ನೊಳಗಿರೋ ಸ್ಟ್ರೆಸ್ಸನ್ನು ಫಸ್ಟು ನೆಗೆಟಿವ್ ಥಿಂಕಿಂಗ್ನ ಸರಿ ಮಾಡಿಕೊಂಡು ಆಮೇಲೆ ಇದನ್ನು ಫಿಕ್ಸ್ ಮಾಡುವಂಥ ಒಂದು ಮೆಚ್ಯೂರಿಟಿ ಇರ್ಬೋದು. ಇದು ಬಂದಾಗ ಆಟೋಮ್ಯಾಟಿಕಲಿ ಯಾವ ಪ್ರಮುಖ ಉದ್ದೇಶಕ್ಕೆ ಕಾಯಿಲೆ ಬಂದಿದೆಯೋ ಅದನ್ನೇ ನೀವು ಭೇದಿಸಿದಾಗ ಯಾವುದೇ ಕಾಯಿಲೆ ನಿಮಗೆ ತೊಂದರೆ ಕೊಡಬೇಕು, ನಿಮ್ಮ ದೇಹನ ಹಾಳು ಮಾಡಬೇಕು ಅಂತ ನಿಮ್ಮ ಸಿಸ್ಟಮ್ ಅದೇನು ಪಿತೂರಿ ಹಾಕ್ತಾ ಇರಲ್ಲ. ನೀವು ಅದಕ್ಕೆ ಸರಿಯಾದ ಸೂಕ್ತವಾದ ಮಾಹಿತಿ, ಅರಿವು, ಪರಿಹಾರವನ್ನು ನೀವು ಅಡಾಪ್ಟ್ ಮಾಡ್ಕೊಂಡಿಲ್ಲ ಅಂತ ಹೇಳಿ ಅದು ಇನ್ನೂ ಸಸ್ಟೇನ್ ಆಗಿದೆ ಅಥವಾ ಇನ್ನೂ ಉಳ್ಕೊಂಡಿದೆ ಹೊರತು it is not a curse or you know ಏನೋ ಇದು ಇನ್ನೆವಿಟಬಲ್, ಇದು ಏನು ಮಾಡೋಕ್ಕಾಗಲ್ಲ, ಅದನ್ನು ಅನ್ನ ಅನುಭವಿಸಲೇಬೇಕಾಗತ್ತೆ ಅನ್ನೋ ಥರದ ಹಂತಕ್ಕೆ ಸುಮಾರು ಕಾಯಿಲೆಗಳು ಖಂಡಿತ ಆ ಥರದ್ದು ಇರೋದಿಲ್ಲ. ಅದರಿಂದ ಈ ನಾಲ್ಕು ಅಂಶಗಳನ್ನು ಆಳವಾಗಿ ತಿಳ್ಕೊಳ್ಳಿ, ನೀವೇ ಒಂದು ನೋಟ್ಸ್ ಮಾಡ್ಕೊಳ್ಳಿ. ಅದ್ರ ನಿಟ್ಟಿನಲ್ಲೇ ಪ್ರಕೃತಿ ನಿಮಗೆ ಒಂದೊಂದೇ ಒಂದೊಂದೇ ಓಪನಿಂಗ್ ಕೊಡುತ್ತೆ. ಹೌದು, ಈ ಆಸ್ಪೆಕ್ಟ್ಸ್ ನಾನು ಟಚ್ ಮಾಡಿಲ್ಲ ಅಂತ ನೀವು ಡಿಕ್ಲೇರ್ ಮಾಡಿದ ತಕ್ಷಣ ನಿಮ್ಮ ಮನಸ್ಸೇ ಆ ವಿಚಾರಗಳಿಗೆ ಪರಿಹಾರವನ್ನು ಕಂಡುಹಿಡ್ಕೊಳ್ಳುವಂತಹ ವಿಚಾರಗಳಿರಬಹುದು, ಮಾಹಿತಿ ಇರಬಹುದು, ಪುಸ್ತಕ ಇರಬಹುದು, ವಿಡಿಯೋ ಇರಬಹುದು, ವ್ಯಕ್ತಿಗಳನ್ನು ಭೇಟಿ ಮಾಡೋದಿರಬಹುದು, ಅದೇ ಥರದ ಚಿಕಿತ್ಸಕರನ್ನ ಹೋಗಿ ಭೇಟಿ ಮಾಡೋದಿರ್ಬೋದು, ಈ ಎಲ್ಲ ಆಪರ್ಚುನಿಟೀಸ್ನ ಓಪನ್ ಮಾಡುತ್ತೆ. ಅದು ಬಿಟ್ಟು ಅಯ್ಯೋ ಕರ್ಮ, ನಂಗೆ ಈ ಕಾಯಿಲೆ ಬಂದ್ಬಿಟ್ಟಿದೆ, ಇದು ವಾಸಿ ಆಗಲ್ಲ, ಈ ಜನ್ಮದಲ್ಲಿ ಅಷ್ಟೇ ನಂದು ಕತೆ ಮುಗ್ದೋಯ್ತು, ಓ ನಾನು ಅನುಭವಿಸ್ಲೇಬೇಕು, ಓ ನಾನು ಪಾಪಿ, ಈ ಥರದ್ದೆಲ್ಲ ನೀವು ಅಫರ್ಮ್ ಮಾಡ್ಕೊಂಡ್ರೆ ಖಂಡಿತ ಇನ್ನೂ ಪ್ರಾಬ್ಲಮ್ ಹೆಚ್ಚಾಗುವಂಥ Energy ಆಂಪ್ಲಿಫೈ ಆಗುತ್ತೆ ಅಥವಾ ಹೆಚ್ಚಾಗ್ತಾ ಇರುತ್ತೆ ಹೊರತು ಈ ನಾಲ್ಕು ನಿಟ್ಟಿನಲ್ಲಿ ನೀವು ಪರಿಹಾರವನ್ನು ಪಡೆಯೋಕ್ಕೆ ಸಾಧ್ಯ ಆಗೋದಿಲ್ಲ. ಈ ನಾಲ್ಕಲ್ಲಿ ನಿಮ್ಮ ನಿರ್ದಿಷ್ಟವಾದ ಸಮಸ್ಯೆಗೆ ಯಾವುದು ಕಾರಣ ಆಗಿತ್ತು ಅಥವಾ ಆಗಿದೆ ಅಂತ ನಿಮಗನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾವು Dr Purvi Jayaraj ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಯೂಟ್ಯೂಬ್ ಚಾನಲ್ ಲಭ್ಯ ಇದ್ದೀವಿ. ಮತ್ತೆ ಸಿಗ್ತೀನಿ. Thanks for watching. ನಮಸ್ಕಾರ.